ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿ ಜೂನ್ ತಿಂಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಗುರು ಶುಕ್ರಾದಿ ಗ್ರಹಗಳ ಚಲನೆ ಆಧಾರಿತವಾಗಿ ಯಾವ್ಯಾವ ಫಲಾಫಲಗಳು ದ್ವಾದಶ ರಾಶಿಗಳವರಿಗೆ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ವಿ. ಈ ಸಾರಿ ಜೂನ್ ತಿಂಗಳಲ್ಲಿ ಯಾವ್ಯಾವ ರಾಶಿಯವರಿಗೆ ಏನೇನು ಫಲ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಇದು ಕೇವಲ ಗೋಚಾರ ಫಲ ಮಾತ್ರ ಆಗಿದ್ದು ನಿಖರವಾದಂತಹ ಭವಿಷ್ಯವನ್ನು ತಿಳ್ಕೊಳ್ಳೋಕ್ಕೆ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳೇಬೇಕು. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ತಿಂಗಳ ಕನ್ಯಾ ರಾಶಿಯವರ ಭವಿಷ್ಯವನ್ನು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ವಿವರವಾಗಿ ತಿಳ್ಸಕ್ಕೆ ಹೋದರೆ ವಿಡಿಯೋ ತುಂಬ ಉದ್ದ ಆಗುತ್ತೆ, ಅದನ್ನು ಸಂಕ್ಷಿಪ್ತವಾಗಿ ತಿಳಿಸ್ತಾ ಇದ್ದೇವೆ. ಕನ್ಯಾ ರಾಶಿಯವರಿಗೆ ಜೂನ್ ತಿಂಗಳಿನಲ್ಲಿ ಮೇ ತಿಂಗಳಿನ ಹಾಗೆ ಉತ್ತಮವಾದಂತಹ ಫಲಗಳೇ ಕಾಣ್ತಾ ಇದೆ. ನೀವು ಉದಾರತೆಯಿಂದ ಕೆಲಸಗಳನ್ನು ಮಾಡ್ತೀರಿ. ಈ ಉದಾರತೆ ನಿಮಗೆ ಜನಮನ್ನಣೆಯನ್ನು, ಗೌರವವನ್ನು ತಂದುಕೊಡ್ತಾ ಇದೆ ನೋಡಿ. ಉದ್ಯೋಗ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ನಿಮಗೆ ಗೌರವ ಸಂಪಾದನೆ ಆಗುತ್ತೆ, ಧನ ಸಂಪಾದನೆ ಆಗುತ್ತೆ, ಜನ ಸಂಪಾದನೆ ಆಗುತ್ತೆ, ಹಾಗೂ ಎಲ್ಲ ರೀತಿಯಲ್ಲಿಯೂ ಸಹ ನೀವು ಅಭಿವೃದ್ಧಿಗಳನ್ನು ಕಾಣ್ತೀರಾ. ಆದರೆ ನೀವು ಎಚ್ಚರಿಕೆ ವಹಿಸಬೇಕಾಗಿದ್ದಂತಹ ವಿಚಾರ ಏನಪ್ಪ ಅಂತ ಹೇಳಿದರೆ, ಒಂದು, ಆರೋಗ್ಯದ ಬಗ್ಗೆ ಅತಿ ಕಾಳಜಿಯನ್ನು ವಹಿಸಲೇಬೇಕು. ಎಲ್ಲೋ ಹೊರಗಡೆ ಏನೋ ಸ್ವಲ್ಪ ತಿಂದ್ರಿ ಅಂತ ಆದರೆ ನಿಮಗೆ ಆರೋಗ್ಯ ಕೆಡ್ತಕ್ಕಂತಹ ಪರಿಸ್ಥಿತಿ ಎದುರಾಗಬಹುದು. ಆದ್ದರಿಂದ ನೀವು ಎಚ್ಚರಿಕೆಯನ್ನು ವಹಿಸಬೇಕಾಗಿದ್ದು ನೀರು ಮತ್ತು ಆಹಾರದಲ್ಲಿ, ಇವೆರಡರಿಂದ ನಿಮಗೆ ತೊಂದರೆ ಖಂಡಿತವಾಗಿಯೂ ಜೂನ್ ತಿಂಗಳಲ್ಲಿ ಇದೆ. ಇನ್ನು ಸಾಂಸಾರಿಕವಾಗಿ ಅತಿ ಉತ್ತಮವಾದಂತಹ ಫಲವೇ ಇದೆ ನಿಮಗೆ. ಬಂಧು ಜನಗಳಾಗಲಿ, ಸಂಸಾರದಲ್ಲಿರ್ತಕ್ಕಂಥ ಜನರಾಗಲಿ ಎಲ್ಲರೂ ಸಹ ನಿಮ್ಮ ಜೊತೆಗೆ ಖುಷಿ ಖುಷಿಯಿಂದ ಇರ್ತಾರೆ. ಸಂತೋಷವಾಗಿ ಉಲ್ಲಾಸದಾಯಕವಾದ ಸಮಯವನ್ನು ನೀವು ಕಳಿತೀರಾ. ಮಕ್ಕಳ ವಿದ್ಯಾಭ್ಯಾಸದಲ್ಲಾಗಲಿ, ಅವರ ಉದ್ಯೋಗ ಇತ್ಯಾದಿ ಆರೋಗ್ಯಗಳಲ್ಲಾಗಲಿ ಅತಿ ಉತ್ತಮವಾದಂತಹ ಪ್ರಗತಿನೇ ಕಾಣುತ್ತೆ, ಏನು ತೊಂದರೆ ಆಗೋದಿಲ್ಲ. ಮಾತುಕತೆಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಲೇಬೇಕಾಗುತ್ತೆ. ಸ್ವಲ್ಪ ತೂಕ ತಪ್ಪಿ ಮಾತಾಡಿದರೂ ಸಹ ನಿಮ್ಮ ಮರ್ಯಾದೆಗೆ ಧಕ್ಕೆ ಆಗ್ತಕ್ಕಂತಹ ವಿಚಾರಗಳು ಬರಬಹುದು. ಅನಾವಶ್ಯಕವಾಗಿ ಇಂತಹ ಒಂದು ಕೆಲವು ವಿಚಾರಗಳು ಈ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ ಒಂದನೇ ವಾರ ಮತ್ತು ನಾಲ್ಕನೇ ವಾರದಲ್ಲಿ ಬರ್ತಕ್ಕಂಥ ಸಂಭವ ಇದೆ. ಅದರ ಬಗ್ಗೆ ನೀವು ಸ್ವಲ್ಪ ಗಮನ ವಹಿಸಿದರೆ ಅದರಿಂದ ಏನೂ ತೊಂದರೆ ಆಗೋದಿಲ್ಲ. ಇನ್ನು ಸ್ವಲ್ಪ ಪೂರ್ವಾಗ್ರಹ ಪೀಡಿತ ಮನಸ್ಸಿನಿಂದ ನೀವು ಹೊರಗಡೆ ಬರಲೇಬೇಕು. ಯಾವಾಗ ನೋಡಿದರೂ ಸಹ ಅದು ಹಾಗೆ ಇದು ಹಾಗೆ ಅಂತ ಹೀಗೆ ಅಂತ ಇನ್ನೊಬ್ಬರ ಬಗ್ಗೆ ಏನು ತಿಳ್ಕೊಂಡಿರ್ತಾರೋ ಅದು ನಿಜವಾಗಿಯೂ ಸಹ ಅದು ತಪ್ಪಾಗಿರ್ಬೋದು. ಅವರ ಅನಿಸಿಕೆಗಳು ಒಳ್ಳೆ ಸರಿಯಾಗಿಯೇ ಇರ್ಬೋದು, ಅದನ್ನು ನೀವೇ ತಪ್ಪಾಗಿ ತಗೊಂಡಿರ್ಬೋದು. ಈ ರೀತಿಯಲ್ಲಿ ಅಯೋಮಯವಾದಂತಹ ಪರಿಸ್ಥಿತಿಯಿಂದ ಮೊದಲು ಹೊರಗಡೆ ಬರಬೇಕು. ನೀವು ಸ್ವಚ್ಛವಾದ ಮನಸ್ಸನ್ನು ಇಟ್ಕೊಳ್ಳಿ, ಕರೆಕ್ಟಾಗಿ ಕರೆಕ್ಟಾಗಿ ವ್ಯವಹಾರಗಳನ್ನು ಇಟ್ಕೊಳ್ಬೇಕು ಹಾಗೂ ನಿಶ್ಚಯವಾಗಿರಬೇಕು ಮನಸ್ಸು. ತೀರ್ಮಾನಗಳು ಅತ್ಯಂತ ನಿಖರವಾಗಿ ಇರಬೇಕು. ತೀರ್ಮಾನಗಳಲ್ಲಿ ಎಡರು ತೊಡರುಗಳು ಅಥವಾ ಡೋಲಾಯಮಾನ ಮನಸ್ಥಿತಿ ಅಂತಾರಲ್ಲ, ಆ ರೀತಿಯಲ್ಲಿ ಅದೋ ಇದೋ ಅನ್ನೋ ರೀತಿಯಲ್ಲಿ ಇರಲೇಬಾರ್ದು.
ಒಂದೇ ಒಂದು ನಿರ್ಣಯ, ಒಂದೇ ಒಂದು ತೀರ್ಮಾನ ಇರಲೇಬೇಕು. ಈ ರೀತಿಯಲ್ಲಿ ಇರೋದ್ರಿಂದ ನಿಮಗೆ ಮುಂದಿನ ಜೀವನದಲ್ಲಿ ಅನುಕೂಲ ಆಗುತ್ತೆ. ಮಕ್ಕಳ ಭವಿಷ್ಯತ್ತನ್ನು ರೂಪಿಸುವಲ್ಲಿಯೂ ಸಹ ನಿಮಗೆ ಈ ನಿರ್ಣಯವೇ ಕಾರಣ ಆಗುತ್ತೆ. ಎಷ್ಟೋ ಸರ್ತಿ ನಾವೇನೋ ನಿಶ್ಚಯ ಮಾಡ್ಕೊಂಡಿರ್ತೀವಿ, ಅದೇನೋ ಮಾಡ್ತೀವಿ ಇದೇನೋ ಮಾಡ್ತೀವಿ ಅಂತ, ಆದರೆ ಬಹಳಷ್ಟು ಸರ್ತಿ ಅವುಗಳು ನಡೆಯೋದೇ ಇಲ್ಲ. ನಡೆದ ಹಾಗೆ ಅನಿಸ್ತಾ ಇರುತ್ತೆ, ಬಟ್ ಆಗ್ತಾನೇ ಇರೋದಿಲ್ಲ. ಈ ರೀತಿಯಾದಂಥ ಪರಿಸ್ಥಿತಿಗಳು ಜೂನ್ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಜಾಸ್ತಿ ಬರ್ಬೋದು. ಅದೋ ಇದೋ, ಅದು ಮಾಡ್ಲೋ ಇದು ಮಾಡ್ಲೋ, ಆ ರೀತಿಯಲ್ಲಿ ಎರಡೆರಡು ಕೌಲುದಾರಿಗಳು ಕಾಣ್ತವೆ. ಕೌಲುದಾರಿಯಲ್ಲಿ ಯಾವ ಕೌಲುದಾರಿಯಲ್ಲಿ ಹೋಗಿ ಏನು ಮಾಡಲಿ ಅನ್ನೋದೇ ತೀರ್ಮಾನ ತಗೊಳ್ಳೋಕ್ಕೆ ಆಗದಂಥ ಪರಿಸ್ಥಿತಿ ಬರುತ್ತೆ. ಇದ್ದಕ್ಕಿದ್ದಾಗೆ ದುತ್ತಂತ ಯಾವುದೋ ಒಂದು ಪ್ರಶ್ನೆ ಬಂದು ಮುಂದೆ ಕೂತ್ಕೊಳ್ಳುತ್ತೆ. ಅದನ್ನು ತೀರ್ಮಾನ ಮಾಡೋದ್ರಲ್ಲಿ ಅದರ ಪರಿಶ್ ಫಲಿತಾಂಶ ಇನ್ನೊಂದು ರೀತಿಯಲ್ಲಿ ಆಗಿ ಹೋಗಿರುತ್ತೆ. ಈ ರೀತಿಯಲ್ಲಿ ಏನೋ ಸ್ವಲ್ಪ ಗೊಂದಲು ಮ ಗೊಂದಲಮಯವಾಗಿರ್ತಕ್ಕಂತಹ, ಗೋಜಲು ಗೋಜಲಾಗಿರ್ತಕ್ಕಂತಹ ಸಂದರ್ಭಗಳು ಈ ತಿಂಗಳಲ್ಲಿ ಒಂದೆರಡು ಮೂರು ಸರ್ತಿ ಬರುವಂತಹ ಅವಕಾಶಗಳು ನಿಮಗಿದೆ. ಸ್ವಲ್ಪ ಶಾಂತಚಿತ್ತತೆಯಿಂದ, ನೆಮ್ಮದಿಯಿಂದ, ತಾಳ್ಮೆಯಿಂದ ಪರಿಹಾರವನ್ನು ಮಾಡಿಕೊಂಡ್ರಿ ಅಂತಾದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಅದನ್ನು ಬಿಟ್ಟು ಕನ್ಯಾ ರಾಶಿಯವರಿಗೆ ಅಂತಹ ಹೇಳ್ಕೊಳ್ಳುವಂತಹ ತೊಂದರೆಗಳು ಜೂನ್ ತಿಂಗಳಲ್ಲಿ ಏನೂ ಇಲ್ಲ. ಒಳ್ಳೆಯದಾಗಲಿ ನಿಮಗೆ.